ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಹುನಿರೀಕ್ಷೆಯ bheema ಸಿನಿಮಾ ಭರ್ಜರಿಯಾಗಿ ಗ್ರ್ಯಾಂಡ್ ಆಗಿ welcome ಪಡ್ಕೊಂಡಿದೆ ಅಂತಲೇ ಹೇಳಬಹುದು. ಗಮನಿಸಬಹುದು, ಅಭಿಮಾನ ಅನ್ನೋದು ಎಂಥದ್ದು ಅಂತ ಹೇಳಿದ್ರೆ ಕೆ- ಕೆಲವರು ಪ್ರಾಣವನ್ನು ಕೂಡ ಕೊಡೋದಕ್ಕೆ ರೆಡಿ ಇರ್ತಾರೆ. ಸೊ ಇವತ್ತು ನನ್ನ ಜೊತೆ ಆ, ದುನಿಯಾ ವಿಜಯ್ ಅವರ ಅಪ್ಪಟ ಅಭಿಮಾನಿ ಇದ್ದಾರೆ. ಸೊ bheema ಸಿನಿಮಾದ ಟೈಟಲನ್ನೇ ಯಾವ ರೀತಿ ಅವ್ರಿಗೆ ಹೇ- ಅವರು ಹೇರಲ್ಲಿ ಮಾಡ್ಕೊಂಡಿದ್ದಾರೆ ಅಂತ ಗಮನಿಸ್ಬೋದು. ಜೊತೆಗೆ ಅವರ ದೇಹ ಕಂಪ್ಲೀಟ್ ಒಂಥರ ದುನಿಯಾ ವಿಜಯ್ ಅವರೇ ತುಂಬಿಕೊಂಡಿದ್ದಾರೆ ಅಂತಲೂ ಹೇಳ್ಬೋದು. ಅವರ ಅಭಿಮಾನದ ಬಗ್ಗೆ, ದುನಿಯಾ ವಿಜಯ್ ಸರ್ ಅಂದ್ರೆ ಯಾಕೆ ಇಷ್ಟ, ಇಷ್ಟೊಂದು ಅಭಿಮಾನ ಯಾಕೆ ಅಂತ ಅವ್ರನ್ನ ಕೇಳ್ತಾ ಹೋಗ್ತೀನಿ. ತಿರುಗಿ ಸರ್ ಪ್ಲೀಸ್. ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್.
ಎಲ್ಲಿಂದ ಬಂದಿದ್ದೀರಾ?
ಮೇಡಮ್, ನಾನು ರಾಮಗೊಂಡಲ್ಲಿ ಮೇಡಮ್.
ಓಕೆ, ಎಲ್ಲಿ ನೋಡಿದ್ರು ಬರೀ ದುನಿಯಾ ವಿಜಯ್ ಕಾಣ್ತಾ ಇದ್ದಾರೆ. ಬ್ಯಾಕ್ ಬೆನ್ನಲ್ಲೂ ಹಾಕ್ಸ್ಕೊಂಡಿದ್ರೆ ಟ್ಯಾಟು, ಇಲ್ಲೂ ಇದೆ, ಅಲ್ಲೂ ಇದೆ, ಅಂಡ್ bheema ಟೈಟಲ್ ಅನ್ನು ಹಾಕ್ಸ್ಕೊಂಡಿದ್ದೀರಾ. ಯಾಕೆ ದುನಿಯಾ ವಿಜಯ್ ಸರ್ ಅಂದ್ರೆ ನಿಮ್ಗೆ ತುಂಬಾ ಇಷ್ಟ ಅಂತ ಹೇಳಿ?
ಅವರಂದರೆ ತುಂಬ ಇಷ್ಟ. ನಮ್ಮ ತಾಯಿ ಬಿಟ್ಟರೆ ನೆಕ್ಸ್ಟ್ ತಾಯಿ ಅವರೇ. ನಮ್ಮ ನಮ್ಮ ತಾಯಿ ಇಲ್ಲ, ನಮ್ಮ ತಾಯಿ ತೀರೋದ್ರು ನಾಲ್ಕು ವರ್ಷ ಆಯಿತು.
ಹ್ಮ್ ಯಾಕೆ ಹ್ಮ್
ನಮ್ಮ ತಾಯಿ ಬಿಟ್ಟರೆ ನೆಕ್ಸ್ಟ್ ತಾಯಿ ಅವರೇ.
ಅಷ್ಟ್ ಅಷ್ಟೊಂದು ಅಭಿಮಾನ ಏನು ಅಂತ ಹೇಳಿ?
ಅವರು ನಮ್ಮ ತಾಯಿ ಸಾಯೋಕ್ಕೆ ಮುಂಚೆ
ಹ್ಮ್
ಅಣ್ಣಗೆ ಫೋನ್ ಮಾಡಿದೆ, ಅಮ್ಮಗೆ ಈ ಥರ ಸೀರಿಯಸ್ ಆಗಿದೆ ಅಣ್ಣ, ನೀನೇನು ತಲೆ ಕೆಡಿಸ್ಕೋಬೇಡ, ಅಮ್ಮ ಹತ್ರ ಫೋನ್ ಕೊಡು. ಅಮ್ಮ ಅವ್ರ ಹತ್ರ ಮಾತಾಡಿ ಒನ್ ಅವರ್ಗೆ ಡೆತ್ ಆದರು.
ಡೆತ್ ಆದ್ರು.
ಡೆತ್ ಆದರು.
ಓಕೆ.
ಅವತ್ತಿಂದ ನಂಗೆ ಹೇಳಕ್ಕೆ ಬರೋಲ್ಲ, ನೀವು ಕೇಳೋ ಕ್ವಶನ್ಸ್ಗೆ ಇವಾಗ ಅಳು ಬರ್ತಾಯಿದೆ
ಹ್ಮ್
ಅಷ್ಟು.
ಓಕೆ, ಈಗ bheema ಟೈಟಲ್ ಅನ್ನ ಹೇರ್ಗೆ ಹಾಕೊಂಡಿದ್ರಿ, ಇದ್ರ ಒಂಥರ ರಿಸ್ಕ್ ಅನ್ಸಲ್ವಾ ಈ ಟ್ಯಾಟು ಎಲ್ಲ ಹಾಕ್ಸ್ಕೊಳ್ಳೋದು ಕೂಡ ಕಷ್ಟ.
ಮೇಡಮ್, ತುಂಬಾ ಪೇನ್ ಆಯ್ತು ಮೇಡಮ್, ತುಂಬಾ ಪೇನ್ ಆಯಿತು.
ಹ್ಮ್
ಬಟ್ ಅವ್ರನ್ನ ನೆನ್ಸ್ಕೊಂಡ್ಬಿಡ್ತೀರಿ, ಅವ್ರು ನಮ್ಮ ಜೊತೆ ಅಣ್ಣ ಜೊತೆ ನಾವಿರ್ತೀವಲ್ಲ, ಇದ್ದಾಗ ಅವ್ರು ನಗ್ಸೋದು ಮತ್ತು ಅವ್ರು ಬೈಯೋದು, ಅವ್ರು ಪ್ರೀತಿ ಮಾಡೋದು ನೆನ್ಸ್ಕೊಂಡಾಗ ಆ ನೋವು ಏನು ಗೊತ್ತಾಗಲ್ಲ.
ಓಕೆ, ಯಾವ ಸಿನಿಮಾದಿಂದ ನೀವು ಅವರ ಅಭಿಮಾನಿ ಆದ್ರಿ?
ಜೋಗಿದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಅಣ್ಣ. ಅದು ಬಿಟ್ಟರೆ ದುನಿಯಾ ಸಿನಿಮಾದಿಂದ ಅವ್ರು ತುಂಬ ಅಪ್ಪಟ ಅಭಿಮಾನಿ. ನಾನು ಬಂದು ಪ್ರೊಫೆಷ್ನಲ್ ಸಿಂಗರು, ನಂದು ಆರ್ಕೆಸ್ಟ್ರಾ ಇದೆ, ಸ್ವರ ಮ್ಯೂಸಿಕ್ ಆ್ಯಂಡ್ ಇವೆಂಟ್ಸ್ ಅಂತ.
ಹ್ಮ್ ಹಾಡು ಹೇಳ್ಬೋದಾ ದುನಿಯಾ ವಿಜಯ್?
ಇಡೀ ಕನ್ನಡ. ಹೌದು ಮೇಡಮ್, ಮೂರು ಸಾವಿರ ಆರ್ಕೆಸ್ಟ್ರಾ ಆಡ್ ಮಾಡಿದ್ದೆ ಮೇಡಮ್.
ಓಕೆ, ಒಂದು ಹಾಡು ಹೇಳಿದ ಸರ್ಗೆ ಹೇಳಿ.
ಆಡೆ ಸರ್ದೇ ಆಡ್ಲಣ್ಣ? ಯಾವ್ದು ಆಡೋಣ? ನೀ ನೀರಿಗೆ ಬಾರೆ, ನೀ ನೀರಿಗೆ ಬಾರೆ ಚೆನ್ನಿ ಬಿಂಗಿ ಹಿಡ್ಕೊಂಡು, ನೀ ಊರಿಗೆ ಬಾರೆ ಚೆನ್ನಿ ಬಿಂಗೆ ಹಿಡ್ಕೊಂಡು, ನಾ ನೋಡಕ್ ಬರ್ತೀನಿ ನಿನ್ನ, ನಾ ನೋಡಕ್ ಬರ್ತೀನಿ ನಿನ್ನ ಹಸ್ವ ಹೊಡ್ಕೊಂಡು. ತುಂಬ ಇದೆ ಮೇಡಮ್.
ಓಕೆ, duniya vijay ಸರ್ ಅಲ್ಲಿ ನಿಮಗೆ ತುಂಬಾ ಇಷ್ಟವಾದಂತಹ ಒಂದು ಅಂಶ ಏನು ಅಂತ ಹೇಳಿ?
ಮೇಡಮ್, ಅದೇನು ಅಂದರೆ ಅವರು ಎಲ್ಲರನ್ನೂ ಮಗು ಥರ ನೋಡ್ಬಿಡ್ತಾರೆ. ಅವರು ಆ ಟೈಮ್ಗೆ ಮಗು ಆಗ್ಬಿಡ್ತಾರೆ, ನಮ್ಮನ್ನೂ ಮಗು ಥರ ನೋಡ್ಬಿಡ್ತಾರೆ. ಇವತ್ತಿನವರೆಗೂ ಇಡೀ ಕನ್ನಡದಲ್ಲಿ ನಾನು ಜೂನಿಯರ್ ವಿಜಯ್ ಆಗ್ಬೇಕಂದ್ರೆ ಕಾರಣ ತುಂಬ ಜನ ಹೇಳಿದ್ರು ಹಂಗೆ ಹಿಂಗೆ ಹಿಂಗೆ ಹಿಂಗೆ. ನಾನು ಇವತ್ತು ಅಷ್ಟೇ ಮೇಡಮ್, ನಮ್ಮ ಅಮ್ಮ ಬಿಟ್ಟರೆ ನೆಕ್ಸ್ಟ್ ಅಮ್ಮ ಅವರೇ ಅಂತೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ, ಅವ್ರಂದ್ರೆ ನಮ್ಮ ಪ್ರಾಣ.
bheema ಸಿನಿಮಾ ನೋಡಿದ್ರಾ?
ಮೇಡಮ್, ಇನ್ನೂ ನೋಡಿಲ್ಲ ಮೇಡಮ್, ಈಗ ಬಂದಿದ್ದೀನಿ.
ಓಕೆ, ಫೈನಲಿ ದುನಿಯಾ ವಿಜಯ್ ಫ್ಯಾನ್ಸ್ಗೆ ಅಂಡ್ kannada ಸಿನಿಮಾ ರಸಿಕರಿಗೆ ಬನ್ನಿ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ನೀವು ಅಭಿಮಾನಿಯಾಗಿ ಹೇಳಿದ್ರೆ ಹೇಗೆ ಹೇಳ್ತೀರಾ?
ನಾನು ಹೇಳೋದಾದ್ರೆ, ನಾನು ಹೇಳಿದ್ನಲ್ಲ ಮೇಡಮ್, ಈ ಡ್ರಗ್ಸು ಈ ಗಾಂಜಾ ಇದೆಲ್ಲ ಮಾಡ್ತಾರಲ್ಲ, ಅದನ್ನೆಲ್ಲ ದಯವಿಟ್ಟು ಪ್ಲೀಸ್ ಅವಾಯ್ಡ್ ಮಾಡಿ. ನಮ್ಮ bheema ಬಂದ್ಬಿಟ್ಟು ಅದನ್ನೆಲ್ಲ ಬಿಡಬೇಕು ಅಂತ ಒಂದು ಇದು ಮಾಡಿದ್ದಾರೆ. ದಯವಿಟ್ಟು ಸಿನಿಮಾ ನೋಡಿ, ಎಲ್ಲ ರಾಜ್ಯದಲ್ಲಿ ನೋಡಿ. ಹಂಡ್ರೆಡ್ ಪರ್ ಹಂಡ್ರೆಡ್ ಡೇಸ್ ಓಡುತ್ತೆ, ಟೂ ಹಂಡ್ರೆಡ್ ಡೇಸ್ ಓಡೋ ಥರ ನಾವೆಲ್ಲರೂ ಪ್ರಯತ್ನ ಪಡೋಣ ಮೇಡಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.